ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ಒಳ್ಳೆ ರೆಸಿಪಿ ತಂದಿದ್ದೀನಿ ನಿಮ್ಮ ಮುಂದೆ. ಇದನ್ನು ನೋಡಿ ನೀವು ಗೊತ್ತಾಗೋರು ಗೊತ್ತಾಗುತ್ತೆ, ಮತ್ತು ಹೊಸ್ದಾಗಿ ನೋಡೋರಿಗೆ ಇದು ಏನು ಅಂತ ಅನಿಸುತ್ತೆ. ಇದನ್ನು ಕರ್ಮೀನು ಅಂತಾರೆ, ಇಲ್ಲ ಒಂದು ಕಡೆ ಒಣಮೀನು ಅಂತಲೂ ಕರೀತಾರೆ. ನಮ್ಮ ಕಡೆ ಒಣಮೀನು ಅಂತ ಕರೀತಾರೆ, ಕೆಲವರು ಕರ್ಮೀನು ಅಂತಲೂ ಕರೀತಾರೆ. ಈ ಕರ್ಮೀನು ಗೊಜ್ಜು ಅಂತ ಮಾಡ್ತಾರೆ. ಈ ಗೊಜ್ಜು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಾಂಬಾರು ಕೂಡ ಮಾಡ್ತಾರೆ. ಬದನೆಕಾಯಿ ಮತ್ತು ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಈ ಕರ್ಮೀನ ಹುರಿದ್ಬಿಟ್ಟು ಅದರೊಳಗೆ ಹಾಕ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ಮಟನ್ ಸಾರು, ಯಾವ ಚಿಕನ್ ಸಾರು ಇದ್ರ ಮುಂದೆ ಏನೂ ಬರೋಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಹಾಗಾಗಿ ಸಂಡೇ ಆಗಿರೋದ್ರಿಂದ ಈ ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಅಕ್ಕಿ ನೆನೆಸ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಮುದ್ದೆ ಮಾಡೋಣ, ಬಿಸಿ ಮುದ್ದೆ ಗೊಜ್ಜು ಅಂತೇಳ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಆಗಲೇ ಅಕ್ಕಿಯಲ್ಲೇ ಬೇಯಷ್ಟೊತ್ತಿಗೆ ನಾನು ಈ ಕಡೆ ಗೊಜ್ಜಿಗೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಬೇಗ ಗೊಜ್ಜು ಕೂಚ್ಬಿಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಮತ್ತು ನಮ್ಮ ಗುಂಡ ಇದ್ದಾನಲ್ವ, ಅವನಿಗೆ ಒಂದು ಸ್ವಲ್ಪ ಚಿಕ್ಕ ಬಟ್ಲಲ್ಲಿ ಸ್ವಲ್ಪ ಅನ್ನ ಮಾಡ್ತಾಯಿದ್ದೀನಿ ಅವನಿಗೋಸ್ಕರ. ಮುದ್ದೆನೂ ತಿಂತಾನೆ, ಮುದ್ದೆ ಚೆನ್ನಾಗಿ ತಿಂತಾನೆ, ಇರಲಿ ಸೈಡ್ಗೆ ನಮಗೂ ಬೇಕಾಗುತ್ತೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕ ಬಟ್ಲಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆಯಿತು, ಅದನ್ನು ಅನ್ನ ಮಾಡಿ ಇಡೋಣ ಅಂತ. ಇದು ನೋಡಿಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮ್ಮ ಕಡೆ ಈ ಥರ ಮಾಡ್ತಾರಂತ. ಇದು ಹಳ್ಳಿ ಕಡೆ ಫೇಮಸ್ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಿಂದನೂ ಇದಿದೆ ಈ ರೆಸಿಪಿ ಮಾತ್ರ. ಮಧ್ಯಾಹ್ನ ಏನಾದರೂ ನೈಟ್ ಮಾಡಿ ಮಧ್ಯಾಹ್ನ ತಂಗಳು ಮುದ್ದೆಗಳಿದ್ರು ಸಮೇತ ಇವನ್ನ ಚೆನ್ನಾಗಿ ಹುರಿದ್ಬಿಟ್ಟು ಗೊಜ್ಜು ಕಿವುಚ್ಕೊಂಡು ಎಷ್ಟೋ ಜನ ಊಟ ಮಾಡಿದ್ದಾರೆ. ನಾವು ಸಮೇತ ತಿಂದಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಗೊಜ್ಜು ಮಾತ್ರ. ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಕರಿಮೀನು, ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಅಷ್ಟೇ. ಚೆನ್ನಾಗೆಲ್ಲ ಹುರ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗೊಜ್ಜು ಮಾಡೋಣ ಅಂತ. ಈ ಕಡೆ ಇನ್ನೇನು ಮುದ್ದೆನೂ ಅಕ್ಕಿನೂ ಬೆಂದಿದ್ದು ಹಿಟ್ಟು ಹಾಕಿದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಮುದ್ದೆನ ಕಟ್ಟಬೇಕೀಗ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಿಮ್ಮ ಕಡೆನೂ ಈ ಥರ ಇದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸಬ್ರು ನೋಡಿದ್ರೆ ಫುಲ್ಲು ವೀಡಿಯೋ ನೋಡಿ, ಲೈಕ್ ಮಾಡಿ. ಬರ್ತೀರಾ ಈ ಥರ ನೋಡಿ ಹಂಗೆ ಹೋಗ್ತೀರಾ, ಯಾರು ಲೈಕೂ ಮಾಡ್ತಾಯಿಲ್ಲ. ಪ್ಲೀಸ್ ದಯವಿಟ್ಟು ನೋಡಬೇಕಂತ ಕೇಳ್ಕೊಳ್ತೀನಿ ನಿಮ್ಮ ಹತ್ರ. ಈ ಮುದ್ದೆ ರೆಸಿಪಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದ್ರೂ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಯಾವ ಥರ ಮಾಡ್ತೀನಿ ನಾನು ಅಂತ. ಅಂದರೆ ನಮ್ಮ ಕಡೆ ಈ ಥರ ಅಕ್ಕಿ ಎಲ್ಲ ಹಾಕಿ ಮಾಡ್ತಾರೆ, ಒಂದೊಂದು ಸೈಡ್ ಒಂದೊಂದು ಥರ ಮಾಡ್ತಾರೆ. ಒಂದು ಸೈಡ್ ಬರೀ ರಾಗಿ ಹಿಟ್ಟು ಹಾಕಿ ಮಾಡ್ತಾರೆ, ನಮ್ಮ ಸೈಡ್ ಮಾತ್ರ ಈ ಥರ ಅಕ್ಕಿ ಎಲ್ಲ ಹಾಕಿ ಮಾಡ್ತೀವಿ. ನೆಕ್ಸ್ಟ್ ಟೈಮ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಮುದ್ದೆ ಯಾವ ಥರ ಮಾಡ್ತೀವಿ ನಮ್ಮ ಕಡೆ ಅಂತ. ವೀಡಿಯೋ ಮಾಡೋರು ಯಾರು ಇರಲಿಲ್ಲ, ಲಾಸ್ಟ್ ಯಾರೋ ಸಿಕ್ಕರೆ ಹೆಂಗೋ ತೊಳ್ಸೋ ಟೈಮ್ ಸರಿಯಾಗಿ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ ರೆಡಿ ಮಾಡಿಕೊಂಡೆ ಇಷ್ಟೇ. ನೆನ್ನೆದು ಸ್ವಲ್ಪ ಮುದ್ದೆ ಗೊಜ್ಜು ಈ ಥರ ರೆಡಿ ಆಯಿತು. ಹಾಗೆಯೇ ಸ್ವಲ್ಪ ಜ್ಯೂಸೆಲ್ಲ ಖಾಲಿಯಾಗಿದ್ದು ಅಂಗಡಿಯಲ್ಲಿ ಎಲ್ಲ ಇಳಿಸಿದ್ವಿ, ಆದರೆ ಅದರಲ್ಲಿ ಇಟ್ಟಿರಲಿಲ್ಲ. ಅದಕ್ಕೆ ಫ್ರಿಜ್ಜೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಎಲ್ಲ ಕೂಲ್ ಡ್ರಿಂಕ್ಸ್ ಎಲ್ಲ ಜೋಡಿಸೋಣ ಅಂತ ಹೇಳಿ ಜೋಡಿಸ್ತಾ ಇದ್ದೀನಿ. ತುಂಬ ಬಿಸಿಲು, ತುಂಬ ಸೆಕೆ, ಸುಮ್ಮನೆ ಒಂದು ನಿಮಿಷನೂ ಇರೋಕ್ಕಾಗ್ತಿಲ್ಲ ಒಳಗೆ. ಹಾಗಾಗಿ ಬೇಗ ಬೇಗ ಜೋಡಿಸ್ಬಿಟ್ರೆ ಮತ್ತೆ ಸ್ವಲ್ಪ ಕೂಲ್ ಆಗೋವರೆಗೂ ಬರ್ತಾನೆ ಇರ್ತಾರೆ ಮಕ್ಕಳು ಜ್ಯೂಸ್ ಕುಡಿಯೋಕ್ಕೂ, ಮತ್ತು ದೊಡ್ಡವರು ಸೆವೆನಪ್ಪು ಮತ್ತು ಜೀರಾ ಮಸಾಲ ಅದು ಇದು ಅಂತ ಬರ್ತಿರ್ತಾರೆ. ಹಾಗಾಗಿ ಅವ್ರಿಗೆ ಬೇಗ ಇದಾಗಲಿ ಅಂತೇಳ್ಬಿಟ್ಟು ಬೇಗ ಕೆಲಸ ಎಲ್ಲ ಮುಗಿಸಿ ಕೂಲ್ ಡ್ರಿಂಕ್ಸ್ ಎಲ್ಲ ಜೋಡಿಸ್ಬಿಟ್ರೆ ಒಂದು ಕಾಲು ಗಂಟೆ 20 ನಿಮಿಷ ಹಾಫ್ ಆನ್ ಅವರ್ ಒಳಗೆ ಸ್ವಲ್ಪ ಲೈಟಾಗಿ ಕೂಲ್ ಆಗುತ್ತೆ ಅಂತೇಳಿ ಎಲ್ಲ ಜೋಡಿಸ್ತಾ ಇದ್ದೆ.
ಜೋಡಿಸ್ಬಿಟ್ಟು ಮುಂದಿನ ಕೆಲಸ ನೋಡ್ಕೊಳ್ಳೋಣ ಅಂತ ಸ್ವಲ್ಪ ಅಂಗಡಿಯಲ್ಲೇ ಟೈಮ್ ಇದು ಮಾಡಿದೆ. ಇನ್ನೇನು ಸಾಯಂಕಾಲ ಆಗ್ತಾ ಆಗ್ತಾ ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಚಿಕನ್ ತರ್ತೀನಿ ಚಿಕನ್ ತರ್ತೀನಿ ಅಂತೇಳಿ, ನೋಡೋಣ ತಗೊಂಬ ಅಂತೇಳಿ ಹೇಳ್ತಾ ಇದ್ದೆ ನಾನು ಕೂಡ. ಎಲ್ಲ ಜೋಡಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಲ್ಲಿ. ನಿಮಗೆ ಇನ್ನೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ ಯಾವ ಥರ ವೀಡಿಯೋ ಬೇಕು ಅಂತ ಕೇಳ್ಕೊಳ್ಳಿ, ನಾನು ಮಾಡ್ತೀನಿ. ಕಮೆಂಟ್ಸೇ ಬರ್ತಾ ಇಲ್ಲ ಏನು, ಅದಕ್ಕೆ ಏನು ವೀಡಿಯೋ ಮಾಡ್ಬೇಕಂತಲೇ ನನಗೆ ಅರ್ಥ ಆಗ್ತಿಲ್ಲ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನೋ ಡೈಲಿ ರೊಟೀನ್ ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇದು ಬಿಟ್ಟರೆ ನಂಗೆ ನೋಡಿ ಸಪೋರ್ಟ್ ಮಾಡಿ, ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಆ ಥರನೇ ವೀಡಿಯೋನೂ ಹಾಕ್ತೀನಿ. ನಿಮ್ಮ ಹತ್ರ ಇನ್ನೂ ಶೇರ್ ಮಾಡ್ಕೊಳ್ಳೋದು ಮಸ್ತ್ ಇದೆ, ಆದರೆ ಯಾರೂ ಕಮೆಂಟ್ ಮಾಡ್ತಾಯಿಲ್ಲ. ಹಾಗಾಗಿ ಸುಮ್ಮನೆ ಡೈಲಿ ರೊಟೀನೇ ತೋರಿಸ್ತಾ ಇದ್ದೀನಿ. ಹೊಸ್ದಾಗಿ ಯೂಟ್ಯೂಬ್ ಮಾಡಿರೋರು ಕೂಡ ನನಗೆ ಪಾಪ ಕಮೆಂಟ್ ಮಾಡಿದರು, ತುಂಬ ಖುಷಿ ಆಯಿತು ಕಮೆಂಟ್ ನೋಡಿಬಿಟ್ಟು. ನನ್ನ ವೀಡಿಯೋಸ್ ನೋಡಿ ಪಾಪ ಅವರೇ ಕಮೆಂಟ್ ಮಾಡಿದ್ದಾರೆ, ನಾವು ಒಂದಿಬ್ಬರು ಕಮೆಂಟ್ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ಹಾಗಾಗಿ ಅವ್ರಿಗೆ ಏನು ಹೇಳ್ಬೇಕಂತ ನನಗೆ ಅರ್ಥ ಆಗ್ತಿಲ್ಲ, ತುಂಬ ಖುಷಿ ಆಯಿತು. ನಾವು ಯೂಟ್ಯೂಬರ್ಸ್ ನನಗೆ ಕಮೆಂಟ್ ಮಾಡಿದಾರಲ್ಲ ಅಂತಂದು ನನಗೆ ಎಷ್ಟು ಖುಷಿ ಆಯ್ತು ಅಂದರೆ ಅಷ್ಟಿಷ್ಟು ಖುಷಿ ಆಗಿಲ್ಲ. ಇದೇ ಥರನೇ ನನಗೆ ಎಲ್ಲರೂ ಸಪೋರ್ಟ್ ಇದ್ದರೆ ನಾನು ತುಂಬ ಖುಷಿಯಾಗಿರ್ತೀನಿ, ನನಗೆ ವೀಡಿಯೋ ಮಾಡೋಕ್ಕೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಈ ಕಡೆ ಇನ್ನೇನು ಚಿಪ್ಸ್ ಎಲ್ಲ ಖಾಲಿ ಆಗಿದ್ವು, ಚಿಪ್ಸು ಎಲ್ಲ ತಂದಿದ್ವಲ್ಲ ಮೊನ್ನೆ ಇದಕ್ಕೆ ಹೋಗಿ, ಅವೆಲ್ಲ ಜೋಡಿಸ್ತಾ ಇದ್ದೀನಿ. ಏನೇನು ಐಟಮ್ ಖಾಲಿ ಆಗಿದೆ ಅವೆಲ್ಲ ಜೋಡಿಸಿದ್ರೆ ಸ್ವಲ್ಪ ಅಂಗಡಿ ಆದರೂ ನೀಟಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಎಲ್ಲ ಖಾಲಿ ಖಾಲಿ ಥರನೇ ಕಾಣಿಸ್ತಿರುತ್ತೆ. ಎಷ್ಟು ಐಟಮ್ ತಂದು ಹಾಕಿದ್ರೂ ಅಂಗಡೀಲಿ ಏನೂ ಇಲ್ಲ ಏನಿಲ್ಲ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಎಲ್ಲ ಸ್ವಲ್ಪ ಜೋಡಿಸ್ತಾ ಇದ್ದೀನಿ. ಜೋಡಿಸ್ಬಿಟ್ಟು ಇನ್ನೇನು ಸಂಜೆನೇ ಆಯಿತು, ಮತ್ತು ಏನಾದರೂ ಅಡುಗೆ ಪಡುಗೆ ರೆಡಿ ಮಾಡ್ಕೊಳ್ಳೋಣ ಅಷ್ಟರಲ್ಲಿ ನಮ್ಮ ಮನೆಯವರು ಚಿಕನ್ಗೆ ಹೋಗ್ತೀನಂತ ಚಿಕನ್ಗೆ ಹೋಗಿದ್ದಾರೆ. ಅವ್ರು ತಂದ ತಕ್ಷಣವೇ ಅಡುಗೆ ಮಾಡಬೇಕು ಸಾಯಂಕಾಲಕ್ಕೆ. ಅಂದರೆ ನನ್ನ ಮನೇಲಿ ಹೇಗಿರ್ತೀನೋ ಅದೇ ಥರನೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಪ್ರತಿಯೊಂದು ಅಡುಗೆ ಆಗಲಿ ಏನಾದರೂ ಆಗಲಿ ನಮ್ಮ ಮನೇಲಿರೋ ಐಟಮ್ಸೇ ಹಾಕಿ ಮಾಡ್ತಾಯಿದ್ದೀನಿ ಅಷ್ಟೇ. ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ಇಲ್ಲ ಅಂದ್ರೂ ನಾನು ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆ ಮಾಡ್ತೀನಿ. ಅಂದರೆ ನಮ್ಮ ಕಡೆ ನಾನು ಯಾವ ಥರ ಮಾಡ್ತೀನಿ ಆ ರೆಸಿಪಿ ಮಾತ್ರ ತೋರಿಸ್ತೀನಿ ಅಷ್ಟೇ. ಒಂದು ಇದಿರಲಿ, ಒಂದು ಐಟಮ್ ಇರಲಿ ಇಲ್ಲದೇ ಇರಲಿ ಅಡ್ಜಸ್ಟ್ ಮಾಡಿಕೊಂಡು ಅವತ್ತಿನ ದಿನ ಕಳೆದ್ರೆ ಸಾಕು ಅನ್ನೋ ಇದರಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ನೋಡಿಬಿಟ್ಟು ರೆಸಿಪಿ ಅದು ಹಾಕಿಲ್ಲ ಇದು ಹಾಕಿಲ್ಲ ಅಂತ ಯಾರು ಏನು ಇದು ಮಾಡ್ಕೋಬೇಡಿ. ಇರೋ ಐಟಮಲ್ಲೇ ಯಾವುದು ಈ ಸಿಚುವೇಷನಲ್ಲಿ ಏನು ಒಂದು ಸಿಕ್ಕರೂ ಒಂದು ಸಿಗ್ತಾಯಿಲ್ಲ. ಕೊತ್ತಂಬರಿ ಸೊಪ್ಪಂತೂ ಸಿಗ್ತಾನೆ ಇಲ್ಲ, 10 ರೂಪಾಯಿ ಕಟ್ಟಾಗಿದೆ. ಒಂದಿನ ಬಂದರೆ ಒಂದು ವಾರನೂ ಬರಲ್ಲ. ಹಂಗಾಗಿ ಸ್ವಲ್ಪ ಭಾಳ ತುಂಬ ಕಷ್ಟ ಆಗುತ್ತೆ. ಏನೋ ಯಾರಾದರೂ ಬಂದರೆ ಅದು ತೊಗೊಂಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಒಂದು ವಾರ ಆದರೂ ಬರುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊತಿರ್ತೀನಿ. ಈ ಕಡೆ ಇನ್ನೇನು ಸಂಜೆ ಆಯಿತು, ಚಿಕನ್ ತರ್ತೀನಿ ಅಂತ ಹೇಳಿದ್ರಲ್ವ, ಒಂದು ಸ್ವಲ್ಪ ಇದ್ದಿದ್ರಲ್ಲೇ ಎಲ್ಲ ಖಾರ ಸಾಂಬಾರೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಇಷ್ಟು ಐಟಮ್ ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ. ಇಷ್ಟು ಐಟಮ್ ಹಾಕ್ಬಿಟ್ಟು ಇನ್ನೇನು ಚಿಕನ್ ತಂದರೆ ಚೆನ್ನಾಗಿ ಒಂದು 3 ಸತಿ ವಾಶ್ ಮಾಡಿಬಿಟ್ಟು ಈ ಕಡೆ ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ದೇನೆ. ಅವ್ರು ಬರೋಗಿನ ಮುಂಚೆನೇ ಖಾರ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನೇನು ಬಂದ ತಕ್ಷಣ ಮಾಡಿಬಿಡೋಣ, ಲೇಟ್ ಆಗುತ್ತೆ ಅಂತೇಳಿ. ಮತ್ತು ಚಪಾತಿ ಮಾಡಿದೆ, ಒಂದು ಸ್ವಲ್ಪ ರೈಸು ಮಾಡಿದೆ.
ಸಾಯಂಕಾಲ ಅಷ್ಟೊತ್ತಿಗೆ ಈ ಕಡೆ ಅಂಗಡಿ ನೋಡ್ಕೊಂಡು ಈ ಕಡೆ ಚಿಕನು, ಚಪಾತಿ, ರೈಸು ಎಲ್ಲ ಮಾಡೋಷ್ಟೊತ್ತಿಗೆ ತುಂಬ ಹೊತ್ತನೇ ಆಗ್ಬಿಡ್ತು. ಇನ್ನೇನು ಊಟ ಎಲ್ಲ ಮಾಡಿಬಿಟ್ಟು ಮಲಗೋಷ್ಟೊತ್ತಿಗೆ 9:30 ಆ ಥರ ಆಗ್ಬಿಡ್ತು ಟೈಮು. ಇಷ್ಟೇ ಸಂಡೇ ಸ್ಪೆಷಲ್ ನಮ್ಮ ಮನೆಯಲ್ಲಿ. ಇದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ನ ನಿಮ್ಗೆ ಏನು ಅನ್ನಿಸ್ತು? ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಹೊಸ್ದಾಗಿ ಯಾರಾದರೂ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಓಕೆ ಮಾಡಿ. ನಾನು ಯಾವ ಯಾವ ವೀಡಿಯೋ ಯಾವ ವ್ಲಾಗ್ ಕಳಿಸ್ತೇನೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ, ಫುಲ್ ವ್ಲಾಗ್ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ ಇವತ್ತಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.